ನಮ್ಮ ಶ್ರೀನಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಇತ್ತು. ಅದರಿಂದ ಮೊನ್ನೆ ನಮ್ಮ ಸಾಂಬಣ್ಣವರು ಅವ್ರನ್ನ ಕರೆಸಿದ್ವು, ನಮ್ಮೂರಿಗೆ ಬಂದಿದ್ರು. ಇಲ್ಲಿ ಇದೇ ಜಾಗದಲ್ಲಿ ಇದೇ ದೇವಸ್ಥಾನಕ್ಕೆ ಬಂದು ನೀವು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ, ನನ್ನ ಸಹಾಯನು ನಿಮ್ಗೇನ್ ಬೇಕೋ ಮಾಡ್ತೀವಿ ಅಂತ ಹೇಳಿದ್ವು ಹೇಳಿದ್ರು ಅವರು. ಅಣ್ಣ ಈ ತರ ಏನೋ ಇನ್ನ ಊಟದ ವ್ಯವಸ್ಥೆ, ಇನ್ನ ಏನೋ ಪೇಂಟಿಂಗು ಅದು ಇದು ಇದೆ ಅಂತ ಹೇಳಿದ್ವು. ಅದ್ರಲ್ಲಿ ಯಾವ್ದೋ ಅವರು ಒಂದು ಎರಡು ಒಪ್ಕೊಂಡು ಅವರು ನಮ್ಮ ಊರಿಗೆ ಮರ್ಯಾದೆ ಕೊಟ್ಟು ಆ, ಒಪ್ಕೊಂಡು ಮಾಡಿಕೊಟ್ಟಿದ್ದಾರೆ. ನಮ್ಮೂರಿನ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಊಟ ಊಟದ ವ್ಯವಸ್ಥೆ ಮಾಡಿಕೊಡೋಣ, ಪೇಂಟಿಂಗು ನಾವೆಲ್ಲ ಮಾಡ್ಕೊಳ್ತೀವಿ ಅಂತ ಹೇಳಿದ್ವು. ಆಯ್ತು, ಒಂದು ಎಷ್ಟು ಜನ, ಒಂದು ಎರಡು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಿದ್ವು ನಾವು. ಎರಡು ಸಾವಿರ ಇಲ್ಲ ಅಂದ್ರೆ ಮೂರ್ ಸಾವಿರ ನಾಲ್ಕು ಸಾವಿರ ಆಗ್ಲಿ ಅಪ್ಪ, ನಾನು ಸಂತೋಷವಾಗಿ ನಾನು ಮಾಡಕ್ಕೆ ನಾನು ಸಿದ್ಧ ಇದ್ದೀನಿ. ನಮ್ ನೀವು ಕೇಳೋದೆಷ್ಟು, ನಾನು ಹೇಳೋದೆಷ್ಟ, ನೀವು ಕೇಳ್ತಾ ಇರೋದೇನು ಊಟದ ತಾನೇ, ಆಯ್ತು ಎಷ್ಟು ಸಾವಿರ ಆದ್ರೂ ಆಗ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಖುಷಿಯಾಗಿ ಹೇಳಿದ್ರು. ಅವ್ರಿಗೆ ನಮ್ಮೂರಿನ ಪರವಾಗಿ ತಿಳಿಸ್ತಾ ಇದ್ದೀವಿ. ಏನ್ ಏನ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಅವ್ರಿಗೆ ನೆಕ್ಸ್ಟ್ ಯಾವ್ದೋ ಒಂದು ಒಳ್ಳೆ ತಾಲೂಕಲ್ಲಿ ಒಂದು ಸಾ ಉನ್ನತ ಸ್ಥಾನ ಸಿಗ್ಬೇಕು ಅಂತ ಶಾಸಕರದು, ಎಂ ಎಲ್ ಎದು, ಎಂ ಪಿದು, ಎಂ ಎಲ್ ಸಿದು ಯಾವ್ದೋ ಒಂದು ಆಗಿ ನಮ್ಮೂರಿಗೆ ನೆಕ್ಸ್ಟ್ ಟೈಮ್ ಬರ್ಬೇಕು ಅಂತ ನಮ್ಮೂರಿನ ಪರವಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ.
ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮವನ್ನ ನಮ್ಮ ಸೀಗೇನಹಳ್ಳಿ ಗ್ರಾಮದ ಎಲ್ಲಾ ಸಾರ್ವಜನಿಕ ಬಂಧುಗಳು ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸುಮಾರು ಐದಾರು ವರ್ಷಗಳಿಂದ ಮುಳಬಾಗಿಲು ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಶಾಂಭಯ್ಯಣ್ಣವರು ಆಗಮಿಸಿದ್ದಾರೆ. ಅವರಿಗೆ ಈ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಒಂದು ಮುಳಬಾಗಿಲು ತಾಲೂಕಿನಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಒಂದು ಸದಸ್ಯರಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಹೇಳ್ತಾ, ಇವತ್ತು ಈ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಯಾವುದೋ ಒಂದು ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತಂದಾಗ ಹಲವು ಗ್ರಾಮಗಳ ಒಂದು ಸಹಕಾರ, ಗ್ರಾಮಸ್ಥರಿರ್ತಕ್ಕಂಥ ಬೇರೆ ಬೇರೆ ವ್ಯಕ್ತಿಗಳ ಸಹಕಾರ ಅಗತ್ಯವಾಗಿರುತ್ತೆ. ಇವತ್ತು ಈ ಒಂದು ಸೀಗೇನಹಳ್ಳಿ ಗ್ರಾಮದಲ್ಲಿ ಎಲ್ಲಾ ಒಂದು ಈ ದೇವಸ್ಥಾನದಲ್ಲಿ ಏನು ಸೇವೆಯನ್ನ ಮಾಡ್ಕೊಂಡು ಈ ದೇವಸ್ಥಾನ ಒಂದು ಅಂತಿಮ ಹಂತಕ್ಕೆ ಬರ್ಲಿಕ್ಕೆ ಯಾರು ಕಾರಣಕರ್ತರಾಗಿದ್ದಾರೆ ಅವರೆಲ್ಲರಿಗೂ ಸಹ ಮೊದಲಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ಒಂದು ಕಾರ್ಯಕ್ರಮ ಏನು ದೇವಸ್ಥಾನದ ಪ್ರತಿಷ್ಠಾಪನೆ ಸೊ ಒಂದು ಹದಿನೈದು ದಿನಗಳ ಮೊದಲೇ ಆಗ್ಬೇಕಾಗಿತ್ತು. ಸೊ ಅವಾಗ ಯಾವುದೋ ಕಾರಣಾಂತರಗಳಿಂದ ಅದು ಪೋಸ್ಟ್ಪೋನ್ ಆಯಿತು. ಸೊ ಅವತ್ತು ನಾವು ಒಂದು ಅಣ್ಣವರನ್ನ ಈ ಒಂದು ಗ್ರಾಮಕ್ಕೆ ಈ ಗ್ರಾಮದ ಎಲ್ಲಾ ಸಾರ್ವಜನಿಕ ಬಂಧುಗಳು ಆಹ್ವಾನ ಮಾಡಿದ್ರು. ಅವ್ರು ಕೇಳಿದ್ರು, ಅಣ್ಣ ಏನಾದ್ರೂ ಒಂದು ನಿಮ್ ಕಡೆಯಿಂದ ಸಹಾಯ ಮಾಡ್ಬೇಕು ಅಂತಕ್ಕಂಥದ್ದು. ಆ- ಆವಾಗ ಏನಾಗ್ಬೇಕು ಅಂತಂದಾಗ ಊಟದ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ಅವ್ರು ಮನಸ್ಪೂರ್ವಕವಾಗಿ ಸುಮಾರು ಒಂದ್ ಎರಡು ಎರಡೂವರೆ ಸಾವಿರ ಜನಕ್ಕೆ ಮೇಲ್ಪಟ್ಟು ಎಲ್ಲಾ ಭಕ್ತಾದಿಗಳಿಗೆ ಊಟದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಮೊದಲಿಗೆ ಆ ಆಂಜನೇಯ ಸ್ವಾಮಿ ಆಶೀರ್ವಾದ ಶಾಂಭಯ್ಯಣ್ಣ ಮತ್ತು ಅವ್ರ ಕುಟುಂಬದ ಮೇಲೆ ಇರ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಸೊ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಶಾಂಭಯ್ಯಣ್ಣ ಅವರು ಇಲ್ಲಿ ಶಾಸಕರಾಗಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಅವರು ವಿಧಾನಸಭಾ ಸ್ಪರ್ಧೆಗೆ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ತಮ್ಮ ಶೀಗೆನಹಳ್ಳಿ ಗ್ರಾಮದ ಎಲ್ಲಾ ಸಾರ್ವಜನಿಕ ಬಂಧುಗಳ ಒಂದು ಸಹಕಾರ ಅವ್ರ ಮೇಲೆ ಇರಬೇಕು ಅಂತಕ್ಕಂಥ ಒಂದೇ ಒಂದು ಸಣ್ಣ ಕೋರಿಕೆಯನ್ನ ಸೊ ಒಂದು ನಿಮ್ಮಲ್ಲಿ ಕೇಳ್ಕೊಳ್ತಾ, ನೀವೆಲ್ಲರ ಒಂದು ಆಶೀರ್ವಾದ ಅವ್ರ ಅಣ್ಣನ ಮೇಲೆ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕಪ್ಪಿಮಡುಗು ಪಂಚಾಯತಿ ಸೀಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಶೀಗೇನಹಳ್ಳಿ ಗ್ರಾಮಸ್ಥರು ಆಹ್ವಾನ ನೀಡಿದ್ದಕ್ಕೆ ತುಂಬಾ ಖುಷಿ ಆಗ್ತದೆ. ಏನು ಹಳ್ಳಿನಲ್ಲಿ ಯಾವುದೇ ಒಂದು ಹಳ್ಳಿನಲ್ಲಿ ಹೋದ್ರೂ ವಿಶೇಷವಾಗಿ ಏನು ದೇವಸ್ಥಾನಗಳು, ಅದರಲ್ಲಿ ನಮ್ಮ ಆಂಜನೇಯನ ದೇವಸ್ಥಾನ ಮುಳಬಾಗಿಲು ಕ್ಷೇತ್ರ ಅಂದ್ರೆ ಆಂಜನೇಯನ ದೇವಸ್ಥಾನ ಚಾಲ್ತಿಯಲ್ಲಿರ್ತದೆ ಮೊದಲಿಗೆ. ಎರಡನೇದು, ಈ ಗ್ರಾಮದಲ್ಲಿ ಇದೊಂದು ಎರಡನೇ ಮೂರನೇ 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 ಬಾರಿಯನ್ನು ಬಂದಿದ್ದೀನಿ ನಾನು. ಈ ಗ್ರಾಮದಲ್ಲಿ ಬಹಳ ಒಂದು ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದ ರಾಧಾಕೃಷ್ಣಣ್ಣನವರು ಇವತ್ತು ಭೇಟಿಯಾಗಿ ತುಂಬಾ ಖುಷಿ. ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರುಗಳು, ಮಾಜಿ ಸದಸ್ಯರುಗಳು, ಹಿರಿಯರು ಎಲ್ರಿಗೂ ಇವತ್ತು ನನ್ನ ಕರೆದು ಇವತ್ತು ಈ ಸನ್ಮಾನ ಮಾಡಿದ್ದಕ್ಕೆ ತುಂಬಾ ಆಭಾರಿಯಾಗಿರ್ತೇನೆ. ಮುಂದಿನ ದಿನ ಇಲ್ಲಿ ಏನೋ ಒಂದು ಅವಕಾಶ ಸಿಕ್ಕಿದ್ರೆ ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರ್ಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವೀರಾಂಜನೇಯ.
ಮಿತ್ರರೇ, ನಮಗೆ ಈ ಸೀಗೆನಹಳ್ಳಿ ಅಂತಂದ್ರೆ ಇಡೀ ಮುಳಬಾಗಿಲು ತಾಲೂಕಿನ ಗರ್ಭಗುಡಿ ಇದ್ದಂಗೆ. ಒಂದು ದೇವಾಲಯಕ್ಕೆ ಒಂದು ಗರ್ಭಗುಡಿ ಯಾವ ರೀತಿ ಮುಖ್ಯವೋ ಅದೇ ರೀತಿ ಮುಳಬಾಗಿಲು ಕಸಬಾ ಹೋಬಳಿಗೆ ಸೀಗೆನಹಳ್ಳಿ ಅಷ್ಟು ಪ್ರಾಮುಖ್ಯತೆ ಹೊಂದಿದೆ. ಯಾಕೆಂದ್ರೆ ಇಲ್ಲಿ ಪ್ರತಿಯೊಂದು ಜಾತಿ ಧರ್ಮ ಎಲ್ಲ ಸೇರಿ ಒಂದು ಅಣ್ಣ ತಮ್ಮಂದ್ರ ತರ ಬಾಳಿರೋದನ್ನ ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಕಂಡಿದ್ದೀವಿ, ಕಣ್ಣಾರೆ ನೋಡಿರ್ತಕ್ಕಂಥ ಸಂಗತಿ. ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ, ಇಲ್ಲಿ ಯಾನ್ ಏನೇ ಒಂದು ದೇವ್ರ ಕಾರ್ಯ ಆಗ್ಲಿ, ಒಂದು ಊರಲ್ಲಿ ಏನೇ ಒಂದು ಚಿಕ್ಕ ಕಾರ್ಯಕ್ರಮ ಆದ್ರೂ ಸಹ ಎಲ್ಲಾ ಜಾತಿ ಧರ್ಮದವರು ಒಂದ್ ಕಡೆ ಸೇರಿ ಒಂದು ನಿರ್ಣಯ ತಗೊಂಡು ಏನು ಮಾತ್ರ ಎಲ್ಲ ಪ್ರಮುಖರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆಲ್ಲರೂ ಬದ್ಧರಾಗಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಹೋಗೋದು ಈ ಕಾಲಕ್ಕೂ ಇದೆ ಅಂದ್ರೆ ನಾವು ಅದಕ್ಕೆ ಶ್ಲಾಘನೀಯವಾಗಿ ತಿಳಿಸ್ಬೇಕಾಗತ್ತೆ. ಮಿತ್ರರೇ, ಏನಂದ್ರೆ ಯುವಕರು ಈ ಪ್ರತಿಯೊಂದು ಊರಲ್ಲಿ ಇವಾಗ ಬೆಳೀತಾ ಬೆಳೀತಾ ಹಿರಿಯರಿಗೆ ಗೌರವ ಕೊಡೋದನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಆದ್ರೂ ಸಹ ಇಂಥ ಕಾಲದಲ್ಲೂ ಸಹ ಬಹಳಷ್ಟು ಪ್ರಾಮುಖ್ಯತೆಯನ್ನು ನೀಡ್ತಾ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಗೌರವ ಕೊಡ್ತಾ, ಅದೇ ತರ ಹಿರಿಯರು ಸಹ ಕಿರಿಯರನ್ನು ಸಹ ಜೊತೆಗೂಡಿಸ್ಕೊಂಡು ಎಲ್ಲಾ ಕಾರ್ಯಕ್ರಮ ನೆರವೇರಿಸ್ಕೊಂಡು ಒಳ್ಳೆ ದೇವಸ್ಥಾನ ಕಾರ್ಯಕ್ರಮಗಳು, ಎಲೆಕ್ಷನ್ ಅಲ್ಲಿ ಈ ಊರಲ್ಲಿ ಯಾವುದೇ ಪಾರ್ಟಿ ಆದ್ರೂ ಹೋಗ್ಲಿ, ಅವ್ರ ಊರಲ್ಲಿ ಒಂದು ತೀರ್ಮಾನ ಮಾಡ್ಕೊಂಡ್ರೆ ಅವ್ರಿಗೆ ಮೆಜಾರಿಟಿ ಸಾವಿರ ಓಟ್ ಇದೆ ಅಂದ್ರೆ ತೊ- ಒಂಬೈನೂರ ಐವತ್ತು ಓಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ ಅವ್ರಿಗೆ, ಯಾರು ಮಾತು ಕೊಟ್ರೆ ಅವ್ರಿಗೆ. ಆ ರೀತಿ ನಡ್ಕೊಂಡು ಬಂದಿರತಕ್ಕಂಥ ಗ್ರಾಮ ಇದು. ಇಲ್ಲಿನ ಎಲ್ಲಾ ಪ್ರಮುಖರಿಗೂ ನಾನು ವಂದಿಸ್ತಾ, ಬಹಳಷ್ಟು ಇದೇ ರೀತಿ ಮುಂದುವರಿಸ್ಕೊಂಡು ಬೇರೆ ರಾಜಕೀಯಕ್ಕೆ ಅಡೆತಡೆಗೆ ಮತ್ತು ಬೇರೆ ರಾಜಕೀಯ ಪಕ್ಷಗಳ ಪ್ರೇರಣೆಗೆ ಒಳಗಾಗದೆ ಊರಲ್ಲಿ ಎಲ್ಲ ಒಗ್ಗಟ್ಟಾಗಿದ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ, ಈ ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೆ ಶಕ್ತಿ ಕೊಟ್ಟು ಗ್ರಾಮವನ್ನು ಮತ್ತು ಈ ತಾಲೂಕಿನ ಎಲ್ಲಾ ಜನತೆಯನ್ನು ಕಾಪಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥಿಸ್ತಾ, ನಾನು ಮಾತಾ ಮಾತಾಡಕ್ಕೆ ಅವಕಾಶ ಕೊಟ್ಟಂತಹ ನಾನು ನಿಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತ್ರ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.